ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಹುಟ್ಟಿದ ಯಾವುದೇ ಜೀವಿ ಅಮರನಲ್ಲ ಎಂದು ನಮಗೆಲ್ಲ ತಿಳಿದಿದೆ. ಒಂದಲ್ಲ ಒಂದು ದಿನ ಎಲ್ಲರೂ ಈ ದೇಹವನ್ನು ತ್ಯಜಿಸಲೇಬೇಕು. ಗರುಡ ಪುರಾಣದ ಪ್ರಕಾರ ಮರಣದ ನಂತರ ಒಂದು ಆತ್ಮವು ಸರಿಯಾಗಿ ಇಪ್ಪತ್ನಾಲ್ಕು ಗಂಟೆಗಳ ನಂತರ ತನ್ನ ಮನೆಗೆ ಮರಳುತ್ತದೆ. ಆದರೆ ಯಾಕೆ? ಮತ್ತು ಆ ಆತ್ಮವು ನಮ್ಮ ನಡುವೆ ಎಷ್ಟು ದಿನ ಇರುತ್ತದೆ? ಏನು ಮಾಡುತ್ತದೆ? ಏಕೆ ಅಲೆದಾಡುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ನಮಸ್ಕಾರ ಸ್ನೇಹಿತರೆ, Story Server ಚಾನೆಲ್ಗೆ ಸ್ವಾಗತ. ಇಂದು ನಾವು ಗರುಡ ಪುರಾಣದ ಪ್ರಕಾರ ಮೃತ್ಯುವಿನ ನಂತರದ ರಹಸ್ಯವನ್ನು ನಿಮ್ಮ ಮುಂದೆ ತೆರೆದಿಡುತ್ತಿದ್ದೇವೆ. ವಿಡಿಯೋವನ್ನು ಕೊನೆ ತನಕ ನೋಡಿ, ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಗರುಡ ಪುರಾಣದಲ್ಲಿ ವಿಸ್ತಾರವಾಗಿ ಹೇಳಿರುವ ಪ್ರಕಾರ ಒಬ್ಬ ವ್ಯಕ್ತಿ ಮರಣ ಹೊಂದಿದಾಗ ಆತನ ಆತ್ಮವನ್ನು ಯಮದೂತರು ತಮ್ಮೊಂದಿಗೆ yamaloka ಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಅವನ ಜೀವನದ ಎಲ್ಲ ಪುಣ್ಯ ಮತ್ತು ಪಾಪಕರ್ಮಗಳ ಲೆಕ್ಕಪತ್ರವನ್ನು ತಯಾರಿಸಲಾಗುತ್ತದೆ. ಆದರೆ ವಿಶೇಷ ವಿಷಯವೆಂದರೆ ಮರಣದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಅದೇ ಯಮದೂತರು ಆ ಆತ್ಮವನ್ನು ಮತ್ತೆ ಅದರ ಮನೆಗೆ ಕರೆದುಕೊಂಡು ಹೋಗಿಬಿಡುತ್ತಾರೆ. ಆದರೆ ಏಕೆ? ತನ್ನ ದೇಹವನ್ನು ತ್ಯಜಿಸಿದ ಅದೇ ಮನೆಗೆ ಆತ್ಮವು ಏಕೆ ಮರಳುತ್ತದೆ? ಏಕೆಂದರೆ ಸಂಸಾರ, ತನ್ನ ಕುಟುಂಬದವರು ಮತ್ತು ತನ್ನ ಅಪೂರ್ಣ ಇಚ್ಛೆಗಳಿಗೆ ಒಂದು ಸೂಕ್ಷ್ಮವಾದ ಬಂಧವು ಆತ್ಮವನ್ನು ಕಟ್ಟಿರುತ್ತದೆ. ಯಮದೂತರು ಆತ್ಮವನ್ನು ಅದರ ಮನೆಗೆ ಬಿಟ್ಟಾಗ ಆ ಆತ್ಮವು ತನ್ನದೇ ಆದ ಕುಟುಂಬದವರ ನಡುವೆ ಅಲೆದಾಡಲು ಪ್ರಾರಂಭಿಸುತ್ತದೆ. ಅದು ಅವರನ್ನು ಕರೆಯುತ್ತದೆ, ಅಳುತ್ತದೆ, ಕಿರುಚುತ್ತದೆ. ಆದರೆ ಯಾರೂ ಅದರ ಧ್ವನಿಯನ್ನು ಕೇಳಲು ಸಾಧ್ಯವಿಲ್ಲ. ಅದು ತನ್ನದೇ ಆದ ಸತ್ತ ದೇಹವನ್ನು ಮತ್ತೆ ಪ್ರವೇಶಿಸಲು ಬಯಸುತ್ತದೆ. ಆದರೆ ಯಮದೂತರ ಪಾಶಗಳಿಗೆ ಕಟ್ಟಿರುವುದರಿಂದ ಬಯಸಿದರೂ ಆ ದೇಹಕ್ಕೆ ಮರಳಲು ಸಾಧ್ಯವಾಗುವುದಿಲ್ಲ. ಗರುಡ ಪುರಾಣವು ಹೇಳುವಂತೆ ಮೃತನ ಕುಟುಂಬದವರು ಅತ್ತಾಗ ಮತ್ತು ಗೋಳಾಡಿದಾಗ ಆತ್ಮವು ಅವರನ್ನು ನೋಡಿ ಬಹಳ ವ್ಯಥೆಪಡುತ್ತದೆ. ಅದು ಕೂಡ ಅಳುತ್ತದೆ. ಆದರೆ ಅದರ ಕಣ್ಣೀರನ್ನು ಯಾರೂ ನೋಡಲು ಸಾಧ್ಯವಿಲ್ಲ. ಅದು ನಾನು ಇಲ್ಲೇ ಇದ್ದೇನೆ, ನಿಮ್ಮ ಹತ್ತಿರ, ನನ್ನನ್ನು ನೋಡಿ, ನನ್ನನ್ನು ಕೇಳಿ ಎಂದು ಕೂಗುತ್ತದೆ. ಆದರೆ ನಮ್ಮಲ್ಲಿ ಯಾರೂ ಅದರ ಕರೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಸಹಾಯಕ ಆತ್ಮವು ತನ್ನ ಜೀವನದ ಕರ್ಮಗಳನ್ನು ನೆನಪಿಸಿಕೊಂಡು ಇನ್ನಷ್ಟು ನೋವಿನಿಂದ ತುಂಬಿ ಹೋಗುತ್ತದೆ. ಈಗ ಒಂದು ಪ್ರಶ್ನೆ ಏಳುತ್ತದೆ, ಆತ್ಮವು ಮನೆಗೆ ಮರಳಿದಾಗ ಕೇವಲ ನೋಡಲು ಬರುತ್ತದೆ? ಇಲ್ಲ ಸ್ನೇಹಿತರೆ, ಅದು ಬರುವುದರ ಹಿಂದೆ ಒಂದು ಆಳವಾದ ಆಧ್ಯಾತ್ಮಿಕ ರಹಸ್ಯ ಅಡಗಿದೆ. ಗರುಡ ಪುರಾಣದ ಪ್ರಕಾರ ಒಬ್ಬ ಮನುಷ್ಯನ ಮರಣದ ನಂತರ ಮೊದಲ ಹತ್ತು ದಿನಗಳವರೆಗೆ ಮಾಡುವ ಪಿಂಡದಾನವು ಆತ್ಮದ ಸೂಕ್ಷ್ಮ ದೇಹವನ್ನು ರಚಿಸುತ್ತದೆ. ಪ್ರತಿದಿನದ ಪಿಂಡದಾನವು ಅದರ ದೇಹದ ಯಾವುದಾದರೂ ಒಂದು ಅಂಗ, ಇಂದ್ರಿಯ ಅಥವಾ ಶಕ್ತಿಯನ್ನು ನಿರ್ಮಿಸುತ್ತದೆ. ಮತ್ತು ನಂತರ ಹನ್ನೊಂದು ಮತ್ತು ಹನ್ನೆರಡನೇ ದಿನಗಳಲ್ಲಿ ಮಾಡುವ ಪಿಂಡದಾನದಿಂದ ಆ ಆತ್ಮಕ್ಕೆ ಒಂದು ಸೂಕ್ಷ್ಮ ಶರೀರ ಸಿಗುತ್ತದೆ. ಇದನ್ನೇ ಅದರ ಮುಂದಿನ ಪ್ರಯಾಣಕ್ಕೆ ಸೂಕ್ತವಾದ ಸೂಕ್ಷ್ಮ ದೇಹ ಎಂದು ಕರೆಯಲಾಗುತ್ತದೆ. ಇದರ ಮೂಲಕ ಆತ್ಮವು yamaloka ದ ಕಡೆಗೆ ಮುಂದುವರಿಯುತ್ತದೆ. ಹದಿಮೂರನೇ ದಿನ ಮಾಡುವ ಪಿಂಡದಾನವು ಆ ಆತ್ಮಕ್ಕೆ ಶಕ್ತಿಯನ್ನು ನೀಡುತ್ತದೆ.
ಇದರಿಂದ ಅದು yamaloka ದ ಕಡೆಗೆ ತನ್ನ ಅಂತಿಮ ಪ್ರಯಾಣವನ್ನು ಪ್ರಾರಂಭಿಸುತ್ತದೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಹದಿಮೂರು ದಿನಗಳವರೆಗೆ ಪಿಂಡದಾನ ಮತ್ತು ಶ್ರಾದ್ದಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಏಕೆಂದರೆ ಈ ಕರ್ಮಗಳು ಆತ್ಮವನ್ನು ಸಂಸಾರದಿಂದ ಮುಕ್ತಗೊಳಿಸಲು ಸಹಾಯಕವಾಗುತ್ತವೆ. ಇಲ್ಲದಿದ್ದರೆ ಆ ಆತ್ಮವು ಅದೇ ಮನೆಯಲ್ಲಿ ಸಿಲುಕಿಕೊಂಡು ಅಲೆದಾಡುತ್ತಾ ಪೀಡಿತನಾಗಿ ಅಸಹಾಯಕನಾಗಿ ಉಳಿದು ಬಿಡುತ್ತದೆ. ಆದರೆ ಈಗ ಒಂದು ಪ್ರಶ್ನೆ ಏಳುತ್ತದೆ, ಹದಿಮೂರನೇ ದಿನದ ನಂತರ ಆ ಆತ್ಮದ ಮುಂದಿನ ಪ್ರಯಾಣ ಹೇಗಿರುತ್ತದೆ? ಅದು ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತದೆಯೇ ಅಥವಾ ಅದಕ್ಕೂ ಒಂದು ಸುದೀರ್ಘ ಮತ್ತು ಕಠಿಣ ಮಾರ್ಗಗಳನ್ನು ದಾಟಬೇಕೇ? ಇದರ ರಹಸ್ಯವನ್ನು ಗರುಡ ಪುರಾಣದಲ್ಲಿ ವಿಸ್ತಾರವಾಗಿ ವಿವರಿಸಲಾಗಿದೆ. ಆತ್ಮವನ್ನು ಅದರ ಮನೆಯಲ್ಲಿ ಬಿಟ್ಟು ಹದಿಮೂರು ದಿನಗಳು ಪೂರ್ಣಗೊಂಡಾಗ ಅದು ತನ್ನ ಕರ್ಮಗಳ ಭಾರದೊಂದಿಗೆ yamaloka ದ ಕಡೆಗೆ ಪ್ರಯಾಣ ಆರಂಭಿಸುತ್ತದೆ. ಇದು ಸುಲಭದ ಪ್ರಯಾಣವಲ್ಲ. ಗರುಡ ಪುರಾಣವು ಹೇಳುವಂತೆ ಮರಣದ ನಂತರದಲ್ಲಿ ಆತ್ಮವು yamaloka ವನ್ನು ತಲುಪಲು ಒಟ್ಟು ಒಂದು ವರ್ಷದ ಸಮಯ ತೆಗೆದುಕೊಳ್ಳುತ್ತದೆ. ಈ ಒಂದು ವರ್ಷದಲ್ಲಿ ಆತ್ಮವು ಹದಿನಾರು ವಿಭಿನ್ನ ಕಠಿಣ ಮಾರ್ಗಗಳ ಮೂಲಕ ಹಾದು ಹೋಗಬೇಕು. ಇವುಗಳನ್ನು ಪ್ರೇತಯಾತನಾ ಮಾರ್ಗ ಎಂದು ಕರೆಯಲಾಗಿದೆ. ಪ್ರತಿಯೊಂದು ಮಾರ್ಗವು, ಪ್ರತಿ ಹಂತವೂ ಆ ಆತ್ಮದ ಧರ್ಮಗಳಿಗೆ ಅನುಗುಣವಾಗಿ ನೋವು ಅಥವಾ ಶಾಂತಿಯನ್ನು ನೀಡುತ್ತದೆ. ಸ್ನೇಹಿತರೆ, ಈ ಪ್ರಯಾಣದಲ್ಲಿ ಆತ್ಮಕ್ಕೆ ಯಾವುದೇ ವಾಹನ, ಊಟ ಅಥವಾ ನೀರಿನ ಸೌಲಭ್ಯವಿರುವುದಿಲ್ಲ. ಅದರ ಕುಟುಂಬದವರು ಶ್ರಾದ್ದ ಮತ್ತು ಪಿಂಡದಾನದ ರೂಪದಲ್ಲಿ ನೀಡುವ ಶಕ್ತಿ ಮಾತ್ರ ಅದಕ್ಕೆ ಸಿಗುತ್ತದೆ. ಪ್ರತಿ ತಿಂಗಳ ಪಿಂಡದಾನವನ್ನು ಆತ್ಮವು ಊಟದ ರೂಪದಲ್ಲಿ ಸ್ವೀಕರಿಸುತ್ತದೆ. ಇದರಿಂದ ಅದಕ್ಕೆ ಮುಂದೆ ಸಾಗಲು ಶಕ್ತಿ ಸಿಗುತ್ತದೆ. ಒಂದು ವೇಳೆ ಯಾವುದೇ ಕುಟುಂಬದವರು ಈ ಕರ್ಮಗಳನ್ನು ಮಾಡಲು ಮರೆತರೆ ಅಥವಾ ಮಾಡದಿದ್ದರೆ ಆತ್ಮವು ಬಹಳ ಭಯಂಕರ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಶ್ರಾದ್ದವಿಲ್ಲದೆ ಆತ್ಮವು ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲಿ ಮರುಭೂಮಿಗಳು, ಮುಳ್ಳುಗಳು, ಉರಿಯುವ ಮರಳು ಮತ್ತು ಮುಳ್ಳು ಪೊದೆಗಳ ಮೂಲಕ ಎಳೆಯಲ್ಪಟ್ಟು yamaloka ವನ್ನು ತಲುಪುತ್ತದೆ ಎಂದು ಗರುಡ ಪುರಾಣವು ಸ್ಪಷ್ಟವಾಗಿ ಹೇಳುತ್ತದೆ. ಆತ್ಮವು ಅಂತಿಮವಾಗಿ yamaloka ವನ್ನು ತಲುಪಿದಾಗ ಯಮರಾಜನ ನ್ಯಾಯಾಲಯದಲ್ಲಿ ಅದರ ಕರ್ಮಗಳ ಲೆಕ್ಕಪತ್ರವನ್ನು ತೆರೆಯಲಾಗುತ್ತದೆ. ಒಂದು ವೇಳೆ ಆತ್ಮವು ಜೀವನದುದ್ದಕ್ಕೂ ಪುಣ್ಯ ಮಾಡಿದ್ದರೆ, ಸತ್ಯ, ಸೇವೆ, ದಯೆ ಮತ್ತು ಧರ್ಮವನ್ನು ಪಾಲಿಸಿದ್ದರೆ ಯಮದೂತರು ಅದರೊಂದಿಗೆ ಗೌರವದಿಂದ ವರ್ತಿಸುತ್ತಾರೆ. ಅಂತಹ ಆತ್ಮವನ್ನು yamaloka ದಿಂದ ನೇರವಾಗಿ ಸ್ವರ್ಗಲೋಕಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿ ಅದು ದಿವ್ಯ ಸುಖಗಳನ್ನು ಪಡೆಯುತ್ತದೆ. ಆದರೆ ಒಂದು ವೇಳೆ ಆತ್ಮವು ಪಾಪಕರ್ಮಗಳನ್ನು ಮಾಡಿದ್ದರೆ, ಮೋಸ, ಕೊಲೆ, ವಂಚನೆ, ಅನ್ಯಾಯ, ವ್ಯಭಿಚಾರ, ದುಶ್ಚಟಗಳು, ಆಗ ಯಮದೂತರ ಕ್ರೂರತೆಯಿಂದ ಅದನ್ನು ಸ್ವಾಗತಿಸಲಾಗುತ್ತದೆ. ಗರುಡ ಪುರಾಣವು ಹೇಳುವಂತೆ ಪಾಪಿ ಆತ್ಮಕ್ಕೆ ಯಮದೂತರು ಮಾರ್ಗದಲ್ಲೇ ಅನೇಕ ಯಾತನೆಗಳನ್ನು ನೀಡುತ್ತಾರೆ. ಬಿಸಿಯಾದ ಕಲ್ಲುಗಳ ಮೇಲೆ ನಡೆಸುವುದು, ಮುಳ್ಳುಗಳಲ್ಲಿ ಎಳೆಯುವುದು, ಬೆಂಕಿಯಲ್ಲಿ ಸುಡುವುದು ಮತ್ತು ಇದೆಲ್ಲವೂ ಅದರ ಕರ್ಮಗಳ ಫಲ ಎಂದು ಅದಕ್ಕೆ ಪದೇ ಪದೇ ನೆನಪಿಸಲಾಗುತ್ತದೆ. ಆ ಆತ್ಮವು ಪದೇ ಪದೇ ಯಮದೂತರಲ್ಲಿ ಕ್ಷಮೆ ಕೇಳುತ್ತದೆ, ಬೇಡಿಕೊಳ್ಳುತ್ತದೆ, ಅಳುತ್ತದೆ. ಆದರೆ ಯಮದೂತರು ನಿಷ್ಠುರರಾಗಿರುತ್ತಾರೆ. ಅಂತಹ ಆತ್ಮವನ್ನು ಯಮರಾಜನ ಮುಂದೆ ತಂದಾಗ ಅದರ ಕರ್ಮಗಳ ಪ್ರಕಾರ ಅದನ್ನು ನರಕದ ವಿವಿಧ ವಿಭಾಗಗಳಿಗೆ ಕಳುಹಿಸಲಾಗುತ್ತದೆ.
ಕೆಲವು ಆತ್ಮಗಳನ್ನು ಕುದಿಯುವ ಎಣ್ಣೆಯಲ್ಲಿ ಮುಳುಗಿಸಲಾಗುತ್ತದೆ, ಕೆಲವನ್ನು ಬೆಂಕಿಯಿಂದ ಸುಡಲಾಗುತ್ತದೆ ಮತ್ತು ಕೆಲವನ್ನು ಕತ್ತಲೆಯ ಗುಹೆಗಳಲ್ಲಿ ವರ್ಷಗಟ್ಟಲೆ ಇಟ್ಟು ಯಾತನೆ ನೀಡಲಾಗುತ್ತದೆ. ಈ ಕಷ್ಟಗಳ ನಂತರ ಆತ್ಮವು ತನ್ನ ಪಾಪಗಳ ಪ್ರಾಯಶ್ಚಿತ್ತ ಮಾಡಿದ ನಂತರ ಅದನ್ನು ಹೊಸ ಜೀವನಕ್ಕಾಗಿ ಮತ್ತೆ ಮರ್ತ್ಯಲೋಕಕ್ಕೆ ಕಳುಹಿಸಲಾಗುತ್ತದೆ. ಈ ಪುನರ್ಜನ್ಮವು ಅದರ ಕರ್ಮಗಳ ಆಧಾರದ ಮೇಲೆ ನಿರ್ಧಾರವಾಗುತ್ತದೆ. ಸ್ವಲ್ಪ ಪುಣ್ಯ ಉಳಿದಿದ್ದರೆ ಮಾನವ ದೇಹ ಸಿಗಬಹುದು, ಇಲ್ಲದಿದ್ದರೆ ಪಶು, ಪಕ್ಷಿ ಅಥವಾ ಕೀಟಗಳ ಯೋನಿಗೂ ಆತ್ಮವು ಹೋಗಬೇಕಾಗಬಹುದು. ಒಂದು ವೇಳೆ ಒಬ್ಬ ವ್ಯಕ್ತಿಯು ಯಾರದ್ದಾದರೂ ಸಾಲ ತೀರಿಸದೆ ಅಥವಾ ತನ್ನ ಯಾವುದೇ ಕರ್ತವ್ಯವನ್ನು ಅಪೂರ್ಣವಾಗಿ ಬಿಟ್ಟು ಸತ್ತರೆ ಆತನ ಆತ್ಮಕ್ಕೆ ಪೂರ್ಣ ಶಾಂತಿ ಸಿಗುವುದಿಲ್ಲ. ಅಂತಹ ಆತ್ಮವು ಹಲವು ಬಾರಿ ತನ್ನ ಕುಟುಂಬದವರಿಗೆ ಕನಸುಗಳಲ್ಲಿ, ಅಪಘಾತಗಳಲ್ಲಿ ಅಥವಾ ವಿಚಿತ್ರ ಘಟನೆಗಳ ರೂಪದಲ್ಲಿ ಸಂಕೇತಗಳನ್ನು ನೀಡುತ್ತದೆ. ಮೃತಪಟ್ಟ ಆತ್ಮಕ್ಕಾಗಿ ತರ್ಪಣ, ದಾನ ಮತ್ತು ಕರ್ಮನಿಷ್ಠ ಶ್ರಾದ್ದಗಳನ್ನು ಮಾಡದಿದ್ದರೆ ಆ ಆತ್ಮವು ಪದೇ ಪದೇ ಮರ್ತ್ಯಲೋಕಕ್ಕೆ ಮರಳಬೇಕಾಗುತ್ತದೆ, ಪದೇ ಪದೇ ಪುನರ್ಜನ್ಮ ಪಡೆಯುತ್ತಲೇ ಇರುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಮೃತ ಪೂರ್ವಜನಿಗಾಗಿ ಪ್ರತಿ ವರ್ಷ ಶ್ರಾದ್ದದ ಪಕ್ಷದಲ್ಲಿ ತರ್ಪಣವನ್ನು ಖಂಡಿತ ಮಾಡಬೇಕು. ಇದೇ ಅದರ ಮೋಕ್ಷಕ್ಕೆ ಮಾರ್ಗವಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ಸಾವು ಅಂತ್ಯವಲ್ಲ, ಬದಲಿಗೆ ಆತ್ಮದ ಪ್ರಯಾಣದ ಒಂದು ಹಂತವಾಗಿದೆ. ಮತ್ತು ಈ ಪ್ರಯಾಣವು ನಮ್ಮ ಪೂರ್ವಜರ ಬಗ್ಗೆ ಧರ್ಮ, ಕರ್ತವ್ಯ ಮತ್ತು ಕರುಣೆಯಿಂದ ಕೂಡಿದಾಗ ಮಾತ್ರ ಸುಲಭವಾಗುತ್ತದೆ. ಗರುಡ ಪುರಾಣವು ನಮ್ಮನ್ನು ಹೆದರಿಸಲು ಬಂದಿಲ್ಲ. ಬದಲಿಗೆ ನಾವು ಜೀವನದಲ್ಲಿ ಏನು ಮಾಡುತ್ತೇವೆಯೋ ಅದರ ಪರಿಣಾಮವು ಮರಣದ ನಂತರವೂ ಇರುತ್ತದೆ ಎಂದು ನಮಗೆ ಅರಿವು ಮೂಡಿಸಲು ಬಂದಿದೆ. ಸ್ನೇಹಿತರೆ, ಈ ಜ್ಞಾನವು ನಿಮ್ಮ ಅಂತಃಕರಣವನ್ನು ಸ್ಪರ್ಶಿಸಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ Story Server ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಾವು ಇದೇ ರೀತಿ ವಿವಿಧ ಕುತೂಹಲಕಾರಿ ವಿಷಯಗಳನ್ನು, ಕತೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುತ್ತೇವೆ. ಇಂದಿಗೆ ಇಷ್ಟೇ. ಧನ್ಯವಾದಗಳು.